ನಮಸ್ಕಾರ ರೀ ಸಾವುಕಾರ ಮಂದಿ.
ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ.
ಮತ್ತೊಂದು ಹೊಸ ಹೊಸ ವಿಡಿಯೋಕ್ಕೆ ಸ್ವಾಗತ.
ಹೊಸ ಹೊಸ ವಿಡಿಯೋಗೆ ಸ್ವಾಗತ.
ಹೊಸ ಹೊಸ ವಿಡಿಯೋಕ್ಕೆ ಸ್ವಾಗತ.
ಸ್ವಾಗತ. ನಮಸ್ಕಾರ ರೀ ಸಾವುಕಾರ ಮಂದಿ, ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ. ಅಜ್ಜಿಗೆ ಏನಾದರೂ ಕ್ವಶನ್ಸ್ ಕೇಳೋದಿದ್ರೆ ಕೇಳ್ರಿ. ಒಂದು Q&A video ಮೂಲಕ ಆದಷ್ಟು ಬೇಗ ಬರ್ತೀನಿ ಅಂತ ಹೇಳಿದ್ದೆ, ಬಂದಿದ್ದೀವಿ. ಆ? ಬಂದಿದ್ದೀವಿ.
ಆ?
ಬಂದಿದ್ದೀವಿ.
ಬಂದಿದ್ದೀವಿ ಅಂತ ಬರುದಲ್ಲ.
ಅಜ್ಜಿಗೆ ನಾನು ಪಟ್ ಪಟ್ ಅಂತ ಕ್ವಶನ್ಸ್ ಕೇಳ್ತೀನಿ. ನೀವೇನೇನು ಕ್ವಶನ್ಸ್ ಕೇಳಿದ್ರಲ್ಲ, ಅದೇ ಕ್ವಶನ್ ಅಜ್ಜಿ ಕೇಳ್ತೀನಿ. ಅಜ್ಜಿ ಏನು ಉತ್ತರ ಕೊಡ್ತಾರೆ ನೋಡುವ. ನನಗೂ ಒಂದೆರಡು ಕ್ವಶನ್ಸ್ ಕೇಳಿದ್ರಿ, ಅದಕ್ಕೂ ಉತ್ತರ ಕೊಡ್ತೀನಿ. ಸ್ಟಾರ್ಟ್ ಮಾಡುವಲ್ಲ?
ಹ್ಞೂ.
ಅಜ್ಜಿ, ನಿಮ್ಮ ವಯಸ್ಸು ಎಷ್ಟು?
ವಯಸ್ಸ ಅಜ್ಜಿ ಮಾಸ ಒಂದು 80 ವರ್ಷ ಸಾಕು ಸಾಕು.
ಮತ್ತು ಮೊನ್ನೆ 85 ಅಂದಿಯಲ್ಲ?
85 ಅನ್ಲಲ್ಲ.
ಮೊನ್ನೆ 85 ಅಂದಿ.
ಹಾಂ, ಹೇಳಿ. ಅದು ಮಾಸ ಒಂದು 85 ಸಾಕು.
ಮೊನ್ನೆ 90 ಅಂದಿಯಲ್ಲ?
ಹಾಗೆ ಏನತ್ತೆ, ಸುಳ್ಳು ಸುಳ್ಳು ಬೇಡ, 90 ಅಲ್ಲ.
ಅಜ್ಜಿ, ನಿಮ್ಮ ಗಂಡನ ಹೆಸರು ಏನು? ನಿಮ್ಮಿಬ್ಬರದು ಫೋಟೋ ಇದ್ರೆ ತೋರಿಸ್ಬೇಕಂತೆ.
ಇಬ್ಬರದು ಆವಾಗೆಲ್ಲ ಫೋಟೋ ಗೀಟ ಇಲ್ಲ, ಎಂಥದೇ ಇಲ್ಲ.
ಹಾ, ಫಸ್ಟ್ ನಿಂದು ಗಂಡನ ಹೆಸರು ಹೇಳು.
ಮಾಸ್ತಪ್ಪ.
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 ಈಗ ನಿಮ್ದು ಮದುವೆಲಿ ನೀವು ಮದುವೆ ಆಗ್ಬೇಕಾದ್ರೆ ಫೋಟೋಗ್ರಾಫರ್ ಎಲ್ಲ ಬರ್ಲಿಲ್ಲ, ಫೋಟೋ ತೆಗಿಲಿಲ್ಲ ನಿಮ್ದು ಮದುವೆದೆಲ್ಲ ವಿಡಿಯೋ?
ಆ ಫೋಟೋ ಗೀಟ ಏನೂ ಇಲ್ಲ. ಒಂದೊಂದು ಪಾಯಸ, ಒಂದೊಂದು ಅನ್ನ ಸಾರು ಹಾಕರೆ ಆಯ್ತು.
ಫೋಟೋ ವಿಡಿಯೋ ಎಂತ ಇಲ್ಲ? ಮದುವೆ CD. Next ಪ್ರಶ್ನೆ, ನೀನು ಯಾವ ಪೇಸ್ಟ್ ಯೂಸ್ ಮಾಡ್ತೀ ಕೇಳ್ತಾರೆ.
ಯಾವುದನ ಒಂದು ಪೇಸ್ಟ್ ತಂದು ಕೊಡ್ತರು, ಅದು ತಿಕ್ತೀರಿ. ನನಗೆ ಹೆಸರೆಲ್ಲ ಗೊತ್ತಿಲ್ಲ.
ಒಟ್ಟು ಹಚ್ಕೊಳ್ಳೋದು, ತಿಕ್ಕೋದು.
ಒಟ್ಟು ತಿಕ್ಕೋದು.
ಅಜ್ಜಿಯವರು ವಿಡಿಯೋ ಮಾಡೋಕೆ ನಿಂತಲ್ಲ ಎಷ್ಟು ತಿಂತಾರೆ. ಅಜ್ಜಿಗೆ ಕಿವಿ ಸ್ವಲ್ಪ ಕೇಳೋದಿಲ್ಲ, ಅವ್ರಿಗೆ ಹೇಳ ಅರ್ಥ ಮಾಡಿಸೋದೇ ಕಷ್ಟ. ಮತ್ತೇನಿಲ್ಲ, ಅವ್ರಿಗೆ ಹೇಳ ಅರ್ಥ ಆದ್ರೆ ಪಟ್ ಪಟ್ ಮಾಡ್ತಾರೆ, ಜಾಸ್ತಿ ತಲೆ ಏನು ತಿನ್ನೋದಿಲ್ಲ ಅಲ್ಲ? ಈ ಸಲ IPL ಅಲ್ಲಿ ಕಪ್ ಯಾರು ಹೊಡಿತ್ರು ಕೇಳಾರ, ಯಾರು ಗೆಲ್ತ್ರು?
ಯಾರು ಗೆಲ್ತು ನನಗೆಂತ ಗೊತ್ತು?
ನೀ ನೋಡುದಿಲ್ಲ?
ನಾನು
ಹಾ.
ಅಂಥದ್ದೆಲ್ಲ ಎಂತಕ್ಕೆ ನನಗೆ ಮುದುಕಿಗೆ.
ಹಾ, ಮತ್ತೆಂತ ನೋಡ್ತಿ ಟಿವಿಲಿ ನೀನು?
ಟಿವಿ ನೋಡೋದು ಹಿಂಗೆ, ಟಿವಿ ಅಂತ ಬರ್ತದೆ ಅಂದ್ರೆ ನೋಡೋದು, ನೋಡಿದಷ್ಟೇಯ. ಕಡೆಯಿಂದ ಮರ್ತಾಗ್ತದೆ ಮತ್ತೆ.
ಕ್ರಿಕೆಟ್ ನೋಡುದಿಲ್ಲ?
ಕ್ರಿಕೆಟ್ ನೋಡಿದ್ರೆ ನಾನು.
ಈ ಸಲ ಕಪ್ ನಮ್ದೆ.
ನಾ
ಈ ಸಲ ಕಪ್ ನಮ್ದೆ.
ಈ ಸಲ ಕಪ್ಪು ನಮ್ಮದೇ.
ಅಜ್ಜಿ ನಮಸ್ತೆ, ಸಾಧ್ಯವಾದ್ರೆ ನಿಮ್ಮ ಕೈ ಅಡುಗೆ ಮಾಡಿ ತೋರಿಸಿ ಅಂತ ಕೇಳಾರೆ. Please, love you from Arunachal Pradesh.
ನನ್ನ ಕೈ ಅಡುಗೆ ನಾ ಏನು ಮಾಡಿದೆ ಆವಾಗೆಲ್ಲ ಸಾರು, ಮೆಣಸು, ಸಾಂಬಾರ, ಹುಣಸೆಹಣ್ಣು, ಕಾಯಿ ಹಾಕಿ ಕೊಚ್ಚ ಬೀಸೋದು ಕಲ್ಲಾಗೆ.
ಹ್ಮ್.
ಅವರು ಕಲ್ಲು ಹಾಗೆ ಇದೆಲ್ಲ.
ಮಿಕ್ಸರ್ ಇಲ್ಲ.
ಮಿಕ್ಸರ್ ಗಿಕ್ಸರ್ ಅಂತದೆಲ್ಲ ಅವರು ಕಲ್ಲಾಗ ಅರಿಬೇಕು. ಅರ್ದು ಉಳ್ಳಾಗಡ್ಡಿ ಕೊಚ್ಚಾಕ ಕೊಚ್ಚೋದಾಯ್ತು. ಮೀನ ಇದ್ದರೆ ಹಾಕೋದು, ಇಲ್ಲಾಂದ್ರೆ ಇಲ್ಲ, ಬರೀತೆ ಕೊಚ್ಚೋದು.
ಇಷ್ಟೇ ಸಾರು?
ಅಷ್ಟೇ ಸಾರು, ಅದೇ ಸಾರು ನಾವು ತಿಂದದ್ದು.
ಸೈಡ್ಸ್ ನಂಚ್ಕೊಳ್ಳೋಕೆ, ಸೈಡ್ಸ್ ನಂಚ್ಕೊಳ್ಳೋಕೆ.
ಮಾವಿನಕಾಯಿ ಸಿಗದು ಉಪ್ಪು ಹಾಕಿದ್ರೆ ಆಯ್ತು, ಮತ್ತೆಂತ ಹಾಕೋದಿಲ್ಲ. ಮಾವಿನಕಾಯಿ ಸಿಗದು ಉಪ್ಪು ಹಾಕ ಅದ್ರ ಬೇಕಾದ್ರೆ ಕಚ್ಕೊಂಡ್ರೆ ಆಯ್ತು.
ಅಜ್ಜಿಗೆ ಎಷ್ಟು ಭಾಷೆ ಬರ್ತದೆ ಕೇಳಾರೆ.
ಯಾವ ಭಾಷೆನೂ ಬರ್ತಲ್ಲ, ಕನ್ನಡ ಒಂದೇ, ಕನ್ನಡ ಒಂದೇ.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಜೈ ಕರ್ನಾಟಕ ಮಾತೆ.
ಕೋಟಿ ಭಾಷೆ ಆಡೋಕೆ ಒಂದೇ ಭಾಷೆ ಕನ್ನಡ, ಕನ್ನಡ.
ಅಜ್ಜಿ, ಇಷ್ಟು ವರ್ಷ ಆದ್ರೂ ನೀವು ತುಂಬಾ ಆಕ್ಟಿವ್ ಇದ್ದೀರಾ, ನಿಮ್ಮ ಆರೋಗ್ಯದ ಗುಟ್ಟು ಏನು?
ಆರೋಗ್ಯದ ಕೊಟ್ಟು ನಾ ಏನು ಹೇಳಿ, ಏನೂ ಇಲ್ಲ, ಬರೀ ಅನ್ನ ಸಾರು ಉಂಡಿದ್ದೆ.
ರಾಗಿ ಗಂಜಿ.
ರಾಗಿ ಗಂಜಿ ಅಂತ ಕುಡಿತೀರಿ, ರಾಗಿ ಗಂಜಿ ಅಂತ ಮಾಡ್ತೀರಿ. ಆ ರಾಗಿ ಗಂಜಿ ದಿನ ಬೇಕು.
ಅದೇ ನಿಮ್ಮ ಆರೋಗ್ಯದ ಗುಟ್ಟು.
ಆರೋಗ್ಯದ ಗುಟ್ಟೆ ಅದು ಗಂಜಿ.
ರಾಗಿ ಗಂಜಿ ಕುಡಿದ್ರೆ ಫುಲ್ ಎನರ್ಜೆಟಿಕ್ ಆಗಿರ್ತಾರ.
ಹಾಂ, ತಂಪು ಎಲ್ಲ ಆಗ್ತದೆ, ಆರೋಗ್ಯ ಇರ್ತದೆ ರಾಗಿ ಗಂಜಿ ಕುಡಿದ್ರೆ.
ಹಾ.
ಹಂಗಾಗಿ ರಾಗಿ ಗಂಜಿ ಅಂತ ಬೇಕೇ ಬೇಕು.
ಅಜ್ಜಿ ಆರೋಗ್ಯದ ಗುಟ್ಟು ರಾಗಿ ಗಂಜಿ.
ರಾಗಿ ಗಂಜಿ.
ಪ್ರಶ್ನೆ ಏನಿಲ್ಲ, ಮುಂದಿನ ವಿಡಿಯೋ ಯಾವಾಗ ಬರುತ್ತೆ?
ಯಾವಾಗ ಬರ್ತದೆ ನನ್ಗೆ ಗೊತ್ತಲ್ಲ, ಇವ ಹಾಕಿದಾಗೆ ಬರ್ತದೆ.
ನಾ ಹಾಕ್ದಾಗೆ ನೋಡ್ರಿ. I love you ಅಜ್ಜಿ. ನಂಗೆ ಅಜ್ಜಿ ಇಲ್ಲ, ಬಟ್ ನಿಮ್ಮನ್ನು ನೋಡಿದ್ರೆ ತುಂಬಾ ಖುಷಿ ಆಗ್ತದೆ. ನೀವು 200 ವರ್ಷ ಬದುಕಬೇಕಂತೆ.
200 ವರ್ಷ ಬದುಕಬೇಕು. 200 ವರ್ಷ ನನ್ನ ಆರೋಗ್ಯ ನೋಡೋರು ಯಾರು ಬದುಕೊಂಡ್ರೆ?
ರಾಗಿ ಗಂಜಿ. ನೀವಿಬ್ಬರು ನಿಜವಾದ ಅಜ್ಜಿ ಮೊಮ್ಮಗನ?
ಹೌದು.
ಇವರು ನನ್ನ ಅಜ್ಜಿ ಅಲ್ಲ, ನನ್ನ ಮುತ್ತಜ್ಜಿ, ಅಂದ್ರೆ ನಮ್ಮ ಅಮ್ಮನ ಅಜ್ಜಿ. ನನ್ನ ಅಮ್ಮನ ಅಮ್ಮನ ಅಮ್ಮ ಇವರು. ಅಂದ್ರೆ ನಾ ಏನಾಗ್ಬೇಕು ನಿಂಗೆ? ಮಿಮ್ಮಗ?
ನಿಮ್ಮಗ.
ಮಿಮ್ಮಗ ನಾನು. ಅಜ್ಜಿ, ನೀವು ನಿಜವಾಗ್ಲೂ ಹೀಗೆ ಇದ್ದೀರಾ ಆರ್ ಸೂರಜ್ ಹೀಗೆ ಮಾಡಿ ಅಂತ ಹೇಳ್ತಾರ? ಎನಿವೇಸ್, ಲವ್ you ಅಜ್ಜಿ.
ನಿಜವಾಗಲ್ಲ, ಅವನು ಹೇಳಿದ್ದಕ್ಕೆ ನಾ ಮಾಡ್ತೆ.
ಹಾ, ನಿಜವಾಗ್ಲೂ ಹಂಗಿಲ್ಲ?
ಇಲ್ಲ.
ಹೆಂಗಿದ್ದಿ ಮತ್ತೆ?
ಹೀಗೆ ಹಿಂಗಿದೆ.
ಅಜ್ಜಿ ಏಜ್ ಸ್ವೀಟ್ 16 ಅಲ್ವಾ? 16 ವರ್ಷನ ಕೇಳ್ತಿದ್ರು ನಿಂಗೆ.
16?
ಹಾ.
ನನಗೆ
ಹಾ.
16 ವರ್ಷದ ಕಾಣಂಗಾಗ್ತದೆ ನಿಮಗೆ?
ಅವರಿಗೆ ನೀ 16 ವರ್ಷದ ಹುಡುಗಿ ಕಂಡಂಗ್ ಕಾಣ್ತಿದ್ದೆ ಅಂತೆ.
ಹಾಗೆ ಒಳ್ಳೆ ಹೇಳ್ತಿರೋದು.
ಅಜ್ಜಿ, ನಿಮ್ಮ ಆಕ್ಟಿಂಗ್ ಸೂಪರ್. ನನ್ನ ಪ್ರಶ್ನೆ ಏನಪ್ಪಾ ಅಂದ್ರೆ, ನಿಮ್ಮ ವಿಡಿಯೋನ ನೀವೇ ನೋಡಿದಾಗ ನಿಮ್ಗೆ ಏನು ಅನ್ಸುತ್ತೆ?
ನಮ್ಮ ವಿಡಿಯೋ ನೋಡೋದಾಗಿಂದ ಖುಷಿ ಆಗ್ತದೆ.
ಅರ್ಥ ಆಗ್ತದೆ ನಿಮ್ಗೆ?
ಅರ್ಥ ಆಗೋದಲ್ಲ, ಆದರೆ ಅರ್ಥ ಆಗ್ತಿರಲಿಲ್ಲ, ಕಿವಿ ಮೊದಲು ಕೇಳೋದಿಲ್ಲ.
ನೀನು ಕಾಮಿಡಿ ಮಾಡಿರ್ತೀಯಲ್ಲ, ಅದ್ ನೋಡ್ಕೊಂಡು ನಿಂಗೆ ನಗು ಬರ್ತದೆ?
ಹಾಂ, ಎಲ್ಲರೂ ಕುತ್ಕೊಂಡು ನೋಡ್ತೀವಿ, ಅವ್ರನ್ನ ಕೇಳ್ಬೇಕಾದ್ರೆ ನನಗೂ ಖುಷಿ ಆಗ್ತದೆ.
ಖುಷಿ ಆಗ್ತದೆ.
ಹ್ಞೂ,
ಹಿಂಗ್ ಮಾಡು.
ಖುಷಿ ಆಗ್ತದೆ.
ನಮ್ ದೇಶ ಕಣ್ರಿ ಇದು ಅನ್ನು.
ನಮ್ಮ ದೇಶ ಕಂಡ್ರೆ ಇದು.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
I am from Tamil Nadu, the big fan of you, my friends too. Do you like Tamil Nadu and Tamil people? Can you speak Tamil? <clears throat> If yes, can you speak once for me? ತಮಿಳ್ನಾಡಿಂದ ನಿನ್ನ ಅಭಿಮಾನಿಗಳಿದ್ರಂತೆ.
ತಮಿಳು ಬರೋದಿಲ್ಲ ನನಗೆ, ಆದರೆ ನೀವು ಅಲ್ಲಿಂದ ನನ್ನ ವಿಡಿಯೋ ನೋಡಿ ಇಷ್ಟಪಡ್ಸಿದ್ದಲ್ಲ, ಅದಕ್ಕೆ ನಮಸ್ಕಾರ.
How do you explain the role to your grandmother? First ನಾನು ಫುಲ್ ಸ್ಕ್ರಿಪ್ಟ್ ರೆಡಿ ಮಾಡ್ಕೋತೀನಿ. ಅದರಲ್ಲಿ ಅಜ್ಜಿದು ಏನಿದೆಯಲ್ಲ, ಅಜ್ಜಿ ಪಾರ್ಟ್ ಅಷ್ಟು ಫಸ್ಟ್ ಮುಗಿಸ್ಕೊಬಿಡ್ತೀನಿ. ಅಜ್ಜಿಗೆ ಏನಂದ್ರೆ ಒಂದ್ಸಲ ಹೇಳಿದ್ರೆ ಕೇಳಲ್ಲ, ಅದಕ್ಕೆ ಹತ್ರ ಹೋಗಿ ದೊಡ್ಡ ಕೇಳಬೇಕು. ಅವ್ರಿಗೆ ಅರ್ಥ ಆಯ್ತಂದ್ರೆ ಒಂದೇ ಟೇಕಲ್ಲಿ ಮಾಡ್ತಾರೆ, ಅರ್ಥ ಆಗ್ಲಿಲ್ಲ ಅಂದ್ರೆ ಸ್ವಲ್ಪ ಕಷ್ಟ ಅಷ್ಟೇ. ನಿಂಗೆ ಅರ್ಥ ಆದ್ರೆ ಪಟ್ನೆ ಮಾಡ್ತೀಯಲ್ಲ?
ಹೌದು.
ಹಾ. ಅಜ್ಜಿಯ ಬ್ಯೂಟಿಯ ಸೀಕ್ರೆಟ್ ಏನು?
ಮುಖಕ್ಕೇನು ಹಚ್ಚೋದಿಲ್ಲ, ನೀರು ಕುಡೀರಿ, ಅದೇ.
ಜಾಸ್ತಿ ನೀರು ಕುಡಿಬೇಕು.
ಜಾಸ್ತಿ ನೀರು ಕುಡೀರಿ.
ಹಾ, ಅದೇ ಸೀಕ್ರೆಟ್. ಅಜ್ಜಿ, ನೀವು ಈ ಯೂತ್ಸಿಗೆಲ್ಲ ಒಂದು ಒಳ್ಳೆ ಕಿವಿ ಮಾತನ್ನ ಹೇಳಿ, as you are well experienced about life.
ನೀವು ತೆಲ್ಲ ಅದು ಕೇಳ್ತದೆ, ಒಂದೊಂದು ಹೇಳ್ಬೇಕು.
ನಿಂಗೆ ಜೀವನದ ಅನುಭವ ಜಾಸ್ತಿ ಉಂಟಲ್ಲ, ಈಗಿನ ಮಕ್ಕಳಿಗೆಲ್ಲ ಒಂದೇನಾದ್ರೂ ಕಿವಿ ಮಾತು ಹೇಳಂದ್ರೆ ಏನು ಹೇಳ್ತಿ?
ಆವಾಗೆಲ್ಲ ನೀರಿತ್ತು, ಮನೆ ತುಂಬ ಕಾಡಿತ್ತು. ಈಗ ನೀರೇ ಇಲ್ಲ. ಹಾಗಾಗಿ ನೀರು ವೇಸ್ಟ್ ಮಾಡಬೇಡಿ, ಮರ ಗಿಡ ಕಡಿಬೇಡಿ, ಗಿಡ ನೆಡಿ. ನೀವು ಒಳ್ಳೆಯದಾಗಿರಿ, ಬೇರೆಯವರಿಗೂ ಒಳ್ಳೇದು ಮಾಡಿ.
ನಾವು ಒಳ್ಳೆಯವರಾಗಿರುವ, ಬೇರೆಯವರಿಗೂ ಒಳ್ಳೇದು ಮಾಡುವ.
ನಾವು ಒಳ್ಳೆಯದಾಗಿರುವ, ಬೇರೆಯವರಿಗೂ ಒಳ್ಳೇದು ಮಾಡುವ. ಇದು ಯಾರು ಹೇಳೋದು ಹೇಳಿ? ಪುನೀತ್ ರಾಜ್ಕುಮಾರ್ ಹೇಳಿದ್ದು.
ಪುನೀತ್ ರಾಜ್ಕುಮಾರ್ ಹೇಳಿದ್ದು.
ಪುನೀತ್ ರಾಜ್ಕುಮಾರ್.
ಜೈ ಪುನೀತ್ ರಾಜ್ಕುಮಾರ್.
ಜೈ ಪುನೀತ್ ರಾಜ್ಕುಮಾರ್.
ಅಜ್ಜಿ, ನೀವು ಏನು ಕಲ್ತಿದ್ದೀರಾ? ನಿಮಗೆ ಏಜ್ ಎಷ್ಟು? ನಿಮ್ಮ ಚೈಲ್ಡ್ಹುಡ್ ಡೇಸ್ ಬಗ್ಗೆ ಹೇಳಿ. ನೀವು ಎಷ್ಟು ಕಲ್ತಿದ್ದಿ?
ಸಾಲಿನ ಕಲೀಲಿಲ್ಲ, ಬರೀ ಎರಡನೇತಿ. ಶಾಲೆಲ್ಲ ಒಳ್ಳೆ ಹೊತ್ತೇ ಆಗಿತ್ತು. ನಾವು 2-3 ಜನ ಹೆಣ್ಮಕ್ಳು ಓದ್ತೇವೆ.
ಹಾ.
ಬರ್ತಿದ್ರು.
ಎಷ್ಟು ದೂರ ಇತ್ತು ಮನೆಯಿಂದ?
ಮನೆಯಿಂದ ಒಂದು 2 ಕಿಲೋಮೀಟ್ರ್ ಆಗ್ತಿತ್ತು ಅಷ್ಟೇ.
2 ಕಿಲೋಮೀಟರ್ ನಡ್ಕೊಂಡು ಹೋಗಿ ನಡ್ಕೊಂಡು ಬರ್ತಿದ್ರು.
ನಡ್ಕೊಂಡೋಗಿ ನಡ್ಕೊ ಬರೋದೇ ಅವಾಗ, ಅಂಥದ್ದಿಲ್ಲ.
ಹಾ, ನಿನ್ನ ಹತ್ರ ಸ್ಕೂಟಿ ಇಲ್ಲ ಆಗಿತ್ತು?
ಛೀ, ಅದು ಅಂಥದ್ದಿಲ್ಲ.
ಹಾ,
ಅದೆಲ್ಲ ಸ್ಕೂಟರೆಲ್ಲ ಹುಡುಕತ್ತದೆ.
ಶಾಲೆಗೆ ಹೋಗಿ ಏನ್ ಕಲ್ತಿ?
ಶಾಲೆಗೆ ಹೋಗಿ ಅಂತಂತ ಕಲ್ತೇನೆ ಈಗ ಅಂತ ಹಂಬಲ ಆಗ್ತದೆ, ಹಂಬಲ ಆಗೋದಲ್ಲ.
ABCD.
C ABCD ಅಲ್ಲ, ಒಂದು ಆದಿಂದ ಹದಿನಾವರೆಗೆ ಕಲ್ತು ಆಯ್ತು ಅಷ್ಟೇ.
ಹಾ, ಆಯ್. ಹಾ, ನಿಮ್ಮ ಅವಾಗೆಲ್ಲ ಶಾಲೆ ಹೆಂಗಿರ್ತಿತ್ತು? ಎಷ್ಟು ಜನ ಟೀಚರ್ಸ್ ಇದ್ರು?
ಟೀಚರ್ಸ್ ಎಲ್ಲ ಒಂದು ಮುದುಕ್ ಮಾಸ್ತರು.
ಹಾ, ಅವಾಗ ಯೂನಿಫಾರ್ಮ್ ಇತ್ತು?
ಯೂನಿಫಾರ್ಮ್ ಅಲ್ಲ, ಯೂನಿಫಾರ್ಮ್ ಅಂತಂದ್ರೆ ಒಂದೊಂದು ಶಿಕ್ಷಕ ಹೋಗೋದು.
ಅಜ್ಜಿ ಡೈಲಿ ಮನೆಯಲ್ಲಿ ಏನು ಕೆಲಸ ಮಾಡುತ್ತಾರೆ?
ಅದೇ ಹೀಗೆ ಏನೋ ಕೆಲಸ ಮಾಡೋದಿಲ್ಲ, ಕೊಡೋದಲ್ಲ, ಏನಕ್ಕೆಲ್ಲ ಆಗೋದಲ್ಲ.
ಹಾ, ಈಗ
ಅದು
ಹಾ, ಅಜ್ಜಿ ನಮಗೆ ಆಶೀರ್ವಾದ ಮಾಡಿ.
ಅಡ್ಡಿಲ್ಲ, ಎಲ್ಲರಿಗೂ ಆಶೀರ್ವಾದ,
ಹಿಂಗ್ ಮಾಡು,
ಎಲ್ಲರಿಗೂ ನನ್ನ ಆಶೀರ್ವಾದ.
ಹಿಂಗ್ ಹಿಂಗೆ
ಹಿಂಗೆ ಹಂಗೆ ಹಾಗೆ ಬೇಡ ಹಾಗೆ.
ಹಿಂಗೆ ಹಿಂಗೆ. ಅಜ್ಜಿ ನೀವು ಚೆನ್ನಾಗಿ ಅಭಿನಯ ಮಾಡುತ್ತೀರಾ? ಮೊದಲು ಎಲ್ಲಾದ್ರೂ ಅಭಿನಯ ಮಾಡಿದ್ರ?
ಮೊದಲೆಲ್ಲೂ ಮಾಡಲಿಲ್ಲ, ಇದೇ ಫಸ್ಟ್.
ನೀನು ಚಂದ ಆಕ್ಟಿಂಗ್ ಮಾಡ್ತೀಯಂತೆ.
ಎಲ್ಲ ಆ್ಯಕ್ಟಿಂಗ್ ನಿಮಗೆ ಚಂದ ಕಾಣ್ತದೆ. ಅಜ್ಜಿ ನಾನು
ಅಜ್ಜಿ ನಿಮಗೆ ಇಂತಹ ಮೊಮ್ಮಗ ಸಿಕ್ಕಿದ್ದಾನೆ, how are you feeling?
ಖುಷಿ ಉಂಟು.
ಖುಷಿ ಯಾಕೆ? ಎಂತಕ್ಕೆ
ಆಮೇಲೆ ನನಗೆ ಮಾಡ್ತೀನಲ್ಲ ನನ್ನ ಮೊಮ್ಮಗ ಮೇಮಗ, ಹಾಗಾಗಿ ನಂಗೆ ಖುಷಿ ಆಯ್ತು. ಖುಷಿ
ಖುಷಿ ಮುಖದಲ್ಲಿ ತೋರ್ಸು
ಖುಷಿ ಮತ್ತೇನು ತೋರಿಸೋದು?
ಹಿಂಗೆ. ಹಾ, ಖುಷಿ
ಹಾಂ, ಹಂಗೆಲ್ಲ ಹೇಳ್ಬೇಕು. ಸುಳ್ಳು ಸುಳ್ಳು ಅಂತ ಹೇಳ್ತಾವ,
ನೋಡಿ ಹಿಂಗ್ ಮಾಡ್.
ಹಿಂಗೆ ಮಾಡ್ಬೇಕು, ಹಾ ಅಂಬಕತ್ತೆ.
ಅಜ್ಜಿ ನೀವು ಇಷ್ಟು ಚೆನ್ನಾಗಿ ಆಕ್ಟಿಂಗ್ ಮಾಡೋಕೆ ಎಲ್ಲಿ ಕಲ್ತ್ರಿ? ಆಕ್ಟಿಂಗ್ ಕ್ಲಾಸಿಗೆ ಹೋಗ್ಲಿಲ್ಲ?
ಇಲ್ಲಪ್ಪ, ಅಷ್ಟೇನು ಕಲ್ಸಂತೆ, ಬರೀ ಎರಡು ನೆತ್ತಿ ಕಲ್ತ್ಕೊಂಡ್ರೆ ಕರ್ಕೊಂಡ್ಬಂದ್ವಿ ತಾಯಿ.
ಹಾ. ಅಜ್ಜಿ ನಿಮಗೆ ಇಷ್ಟವಾದ ಫುಡ್, ನಿಂಗೆ ಇಷ್ಟವಾಗಿ ತಿಂಡಿ ಅಂತ?
ಇಷ್ಟವಾದ ತಿಂಡಿ ಗಿಂಡಿ ಇಲ್ಲ, ಕೊಟ್ಟದ್ದೇ ತಿಂಡಿ,
ಕೊಟ್ಟಿದ್ದೆಲ್ಲ ಇಷ್ಟ.
ಕೊಟ್ಟದ್ದೆಲ್ಲ ಇಷ್ಟ.
ಅಜ್ಜಿ ನೀವು ಸೂರಜ್ ಮೇಲೆ ಕೈ ಎಬ್ಬಿಸ್ತೀರಾ?
ಇಲ್ಲ ಹೊಡೆದಲ್ಲ, ಕುಸಾಲ ಅಷ್ಟೇ.
ಯಾವಾಗಾರು ಹೊಡೆದಿದ್ಯಾ?
ಇಲ್ಲಪ್ಪ, ಒಂದು ಪೆಟ್ರೋಲ್ ಇನ್ನೂ ಹೊಡೆಯಲಿಲ್ಲ.
ನಮ್ಮ ಅಮ್ಮಂಗೆ ಒಂದ್ಸಲ ಹೊಡೆದಿದ್ಯಂತಲ್ಲ, ಆ ಕತೆ ಹೇಳು.
ಎಲ್ಲ ಎಲ್ಲ ನೀರಾಗ ಆಡಕ್ಕೋತರು, ಹಳ್ಳ ದೊಡ್ಡದು, ಅದಕ್ಕಾಗಿ ಎಲ್ಲರಿಗೂ ಮಗನ ಮಕ್ಕಳಿಗೆ ಇದಕ್ಕೆ ಎಲ್ಲ ಹೊಡೆದೆ.
ಹಾ ಹಾ.
ಒಂದೊಂದು ಪೆಟ್ಟು.
ಮತ್ ಹೊಡಿಲಿಲ್ಲ ಅಂತ ಯಾರಿಗೂ?
ಅವರು ಕೆಟ್ಟದ್ದು ಮಾಡಿದ್ರೆ ಹೊಡೆಯೋದೇ ಹಲ್ಲಕ್ಕೆ ಹೋಗರೆ.
ಕೆಟ್ಟದ್ ಮಾಡ್ರಷ್ಟೇ ಹೊಡಿತಿ.
ಎಷ್ಟು ಅಂತಕ್ಕೆ?
ಕೆಟ್ಟದ್ ಮಾಡಿದವ್ರಿಗೆ ಅಷ್ಟೇ ಹೊಡೆದಿ.
ಆಗ ಅಷ್ಟೇ. ಅಲ್ಲಿ ಹಳ್ಳಕ್ಕೆ ಹೋಗಿ ಮೇವಕ್ಕೆ ಹೋಗ್ಬಿಡ್ತಾರೆ, ಅಲ್ಲಿಗೆ ಹಂಗೆ ಹಂಗೆಲ್ಲ ಹೊಡೆಯೋದಲ್ಲ.
ಹುಚ್ಚಾಗ್ತೇವೆ. ಕೆಟ್ಟದ್ ಮಾಡ್ರಷ್ಟೇ ಹೊಡಿತಿ.
ಕೆಟ್ಟದ್ದು ಮಾಡಿದ್ರೆ.
ಹಾ, ಹೊಡಿತಿ.
ಹಾಂ.
ಹಂಗಾರೆ ನಾ ಇನ್ನೂ ಕೆಟ್ಟದ್ ಮಾಡ್ಲಿಲ್ಲ.
ಹಾಂ.
ಹಾ.
ಎಲ್ಲ.
ಹೆಂಗ್ ಮಾಡ, ಹೆಂಗ್ ಮಾಡ.
ಹಂಗೆ ಕೆಟ್ಟದ್ದು ಮಾಡೋದು.
ಹಿಂಗೆ.
ಹ್ಞೂ.
ಹೆಂಗ್ ಮಾಡು.
ಸಾಕ.
ಕೆಟ್ಟ.
ಕೆಟ್ಟದ್ದು ಮಾಡಲ್ಲ.
ಹೆಂಗ್ ಮಾಡು.
ಮಾರಯ್ಯ, ಎಂಥದ್ದೆಲ್ಲ ಮತ್ತೆ.
ಅಜ್ಜಿ, ನೀವು ಎಲೆ ಅಡಿಕೆ ಹಾಕುತ್ತೀರಾ? ನಿಮ್ಮ ಹಲ್ಲು ಚೆನ್ನಾಗಿದೆಯಾ? ಕವಳ ತಿಂತೀಯಾ ಕೇಳ್ತಿದ್ರು.
ಹೌದು.
ಯಾವಾಗ ಯಾವಾಗ ತಿಂತಿ ಹೇಳು.
ಬಾಯಿ ಖಾಲಿ ಆದ ಕೂಡಲೇ ತಿಂತೆ. ಬೆಳಗಿಂದ ಸಂಜೆನವರೆಗೆ ಒಂದು ಐದಾರು ಕಾಳನ್ನಾದ್ರು ತಿಂತೆ.
ತಿನ್ಕ ಬಾ ಹೋಗು.
ಹೌದಾ?
ಹಾ.
ಮತ್ತೆ ಬಾಯಿ ತಿರುಗುದಲ್ಲ ನಾಲ್ಗೆ, ಅದಕ್ಕೆ ಅದು ಗದ ಮಾಡ್ತೋಕ.
ಹಾ ಬಿಡ. ನಿಂಗೆ ಹಲ್ಲಿಲ್ಲ ಅಲ್ಲ?
ಹ್ಞೂ.
ಹೆಂಗ್ ತಿಂತಿ ಕವಳ?
ಕಾಳ ಕಲ್ಲು ಜಪ್ಪಕ ತಿಂತೆ.
ಜಪ್ಪಿ ಗ್ರೈಂಡ್ ಮಾಡಿ ತಿನ್ನೋದು.
ಹ್ಞೂ, ಜಪ್ಕೊಂಡು ಸಣ್ಣ ಮಾಡ್ಕೊಂಡು ತಿಂತೆ.
ಹಾ, ನಿಂಗೆ ಕುಮಟಾದಲ್ಲಿ ಸಂಬಂಧಿಕರಿದ್ರ ಕೇಳ್ತಿದ್ರು.
ಹೌದು.
ನಿನ್ನ ಅಜ್ಜಿ ಮನೆನೇ ಕುಮಟ?
ಹೌದು, ಚಿತ್ರಗಿ ಅಲ್ಲೇ.
ಕುಮಟಾ ಚಿತ್ರಗಿ.
ಹ್ಞೂ.
ಅಲ್ಲೆಲ್ಲ ನಿಂದ ಸಂಬಂಧಿಕರೆಲ್ಲ ಅಲ್ಲೇ ಇರೋದು?
ಹೌದೌದು.
ಹ್ಮ್ ಹ್ಮ್ ಅಜ್ಜಿ, ನಿಮಗೆ ಮೂವೀಸ್ ಅಲ್ಲಿ ಹೋಗೋ ಐಡಿಯಾ ಏನಾದರೂ ಇದೆಯಾ?
ಹ್ಞೂ.
ಪಿಕ್ಚರು.
ಹ್ಞೂ.
ಪಿಕ್ಚರಲ್ಲಿ ಆಕ್ಟ್ ಮಾಡೋದು ಏನಾದ್ರು ಐಡಿಯಾ ಉಂಟಾ ನಿಂಗೆ?
ಅಲ್ಲ.
ಇದೇ ವಿಡಿಯೋನೇ ಸಾಕು. ಎಂತಕ್ಕೆ?
ನನಗೆಲ್ಲ ಅದೆಲ್ಲ ಅಂತಕ್ಕೆ.
ಅವ್ರಿಗೆ ಜನರು ನಿಂಗೆ ಬೇಡ ಅಂದ್ರೆ ಜನರಿಗೆ ಬೇಕಲ್ಲ, ಜನರ ಸಲುವಾಗಾರು ಮಾಡ್ಬೇಕಲ್ಲ.
ಜನರ ಸಲುವಾಗಿ.
ನಿನ್ನ ಅಭಿಮಾನಿಗಳ ಸಲುವಾಗಾದ್ರೂ ಮಾಡ್ಬೇಕಲ್ಲ.
ಹ್ಞೂ.
ಹಾ, ಮಾಡ್ತೇ ಇಲ್ಲ ಚಾನ್ಸ್ ಸಿಕ್ಕರೆ? ಸೂರಜ್ ಅಣ್ಣ, ನಿಮಗೆ ಸುಮಿತ್ ಅಣ್ಣ ಹೇಗೆ ಫ್ರೆಂಡ್ ಆದ್ರು? ನಾವಿಬ್ರು ಮೀಟ್ ಆಗಿದ್ದು DKD little masters ಅಲ್ಲಿ. ಅಲ್ಲಿ ಅಷ್ಟೇನು ಕ್ಲೋಸ್ ಇರಲಿಲ್ಲ ನಾವು. ಅದಾದ ನಂತರ ಈ ರೀಲ್ಸ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ನಾವು ಕ್ಲೋಸ್ ಆಗಿದ್ದು. ಅಜ್ಜಿ ಅಂತ ಮಸಿಕಂಡದಲ್ಲಿ ಹಲ್ ತಿಕ್ತ್ರ?
ಹೊಲ್ಲ ಇಲ್ಲ, ಮಸಿಕಂಡ ತಿಕ್ಕೋದಲ್ಲಿ.
ಮೊದಲು ತಿಕ್ತಿದ್ರಿ ಮಸಿಕಂಡದಲ್ಲಿ?
ಮೊದಲೇ ಕಾಲ್ಗಟ್ಟಿ ಎಲ್ದಾಗಿದ್ದಾಗ ತಿಕ್ತಿದ್ದೆ ಮಸಿಕಂಡನೆ ಹೊಲ್ ಚಕ್ಕೋಗಕ್ಕೆ.
ಹಾ ಹಾ ಹಾ.
ಈಗ ಹೊಲ್ಲೇ ಎಲ್ಲ ಹಂಗೆ ಹಾಕೊಂಡು ಹಣೆ ಕಾಲ್ಗೆ ತಸ್ಕೊಂಡು ಕೆಳಗೆ ಮೇಲೆ.
ಹಾ.
ಬಾಯಿ ಚಕ್ಕಿಲ್ಲ ಹೇಳಿ.
ಅಜ್ಜಿಯ ಫೇವ್ರೇಟ್ ಹೀರೋ ಯಾರು?
ಪುನೀತ.
ಪುನೀತ್ ರಾಜ್ಕುಮಾರ್ ಅಂದ್ರೆ ಇಷ್ಟ?
ಹೌದು.
ಪುನೀತ್ ರಾಜ್ಕುಮಾರೇ ಯಾಕೆ ಇಷ್ಟ?
ಯಾಕೆ ಇಷ್ಟ? ನಂಗೆ ಅವನ ಕಂಡ್ರೆ ಪ್ರೀತಿ ಅಟ್ಟು ಕಾಣ್ತದೆ. ಈಗೂ ಈಗ ಸತ್ತೋದ್ರು ಅವನದೇ ಹಂಬಲ ಆಗ್ತದೆ, ಅವನದೇ ಅವ ಅಂದರೆ ನಂಗೆ ಇಷ್ಟ ಜಾಸ್ತಿ. ನನ್ನ ಮೊಮ್ಮಗಿದ್ದಂಗೆ ಅವನು.
ಹಾ.
ಹಾಗಾಕೊಂಡು ನಂಗೆ ಅವನ ಆಸೆ ಇಷ್ಟ.
ಅಜ್ಜಿ, ಕೋಳಿ ಮೊದ್ಲ ಮೊಟ್ಟೆ ಮೊದ್ಲ? ಯಾವ್ದು ಮೊದ್ಲು? ಕೋಳಿ ಮೊದ್ಲ ಮೊಟ್ಟೆ ಮೊದ್ಲ?
ಕೋಳಿ.
ಹೆಂಗೆ?
ಮೊಟ್ಟೆ ಕಡೆಗಾಗ್ತದೆ ಅದು.
ಮತ್ ಕೋಳಿ ಹೆಂಗ್ ಹುಡ್ತದೆ ಮೊಟ್ಟೆ ಇಲ್ಲ ಅಂದ್ರೆ?
ಹೌದು, ಮೊಟ್ಟೆ ಇಲ್ಲದ್ರೆ ಮೊಟ್ಟೆ ಕಡೆಗಾಗ್ತದೆ. ಕೋಳಿ ಮೊಟ್ಟೆ ಇಟ್ಟು ಮರಿ ಮಾಡ್ತದೆ. ಮರಿ ಆದ ಕೂಡಲೇ ದೊಡ್ಡ ಮಾರಬೇಕು ನಾವು. ಎಲ್ಲ ಮೇವು ಹಾಕಿ ನೀರು ಕೊಟ್ಟು ದೊಡ್ಡ ಮಾಡಿ.
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ.
ದೇವರು ಅಷ್ಟೇ.
ಹ್ಞೂ ಹ್ಞೂ
ಕೋಳಿ ಅಲ್ಲ ಯಾಕೆ?
ಏನಂತೀರಾ?
ಕೋಳಿ ಎಲ್ಲ ತಿನ್ನಕ್ಕೆ ಬೇಕಲ್ಲ ಆಗ.
ಅಜ್ಜಿ, ನಿಮ್ಗೆ ಈ ತರ ಫೇಮಸ್ ಆಗ್ತಾ ಇರೋದಕ್ಕೆ ಏನ್ ಅನಿಸ್ತಾ ಇದೆ?
ನಂಗೆ ಖುಷಿ ಅನಿಸ್ತದೆ.
ಹಾ, ಅಷ್ಟೇ?
ಹ್ಞೂ.
ಖುಷಿ ಅನಿಸ್ತದೆ, ಮುಗೀತು. ಆ ಖುಷಿ ಬಿಟ್ಟು ಮತ್ತೇನಾರು ಅನಿಸ್ತದೆ?
ಮತ್ತೇನು ಅನ್ಸೋದಲ್ಲ.
ಖುಷಿ ಒಂದೇ.
ಹ್ಞೂ. ಅವರೆಲ್ಲ ಖುಷಿ, ಮಕ್ಕಳೆಲ್ಲ ಹಿಡ್ಕೊಂಡು ಫೋಟೋ ತಕೊಂಡು ಹೋಗೋದಕ್ಕೆ ಅಪ್ಪ ಹಾಕೊಂಡು ಅದು ಆಸೆ ಖುಷಿ ಆಗ್ತದೆ.
ಹಾ. ಹಾ. ರಾಶಿ ಖುಷಿ ಆಗ್ತದೆ.
ಹ್ಞೂ.
ಸೋಷಿಯಲ್ ಮೀಡಿಯಾ ಬಗ್ಗೆ ಅಜ್ಜಿ ಒಪಿನಿಯನ್ ಏನು? ಈಗ ಮೊದಲೆಲ್ಲ ಟಿವಿಲಿ ಬರ್ತಿತ್ತು, ಈಗೆಲ್ಲ ಮೊಬೈಲಲ್ಲೇ ನೋಡ್ತರು.
ಹ್ಞೂ.
ಇದ್ರ ಬಗ್ಗೆ ನಿಂಗೇನು ಅನಿಸ್ತದೆ?
ಮೊಬೈಲ್ ಇದ್ದಾರೆ, ಮೊಬೈಲ್ದಾಗ ನೋಡ್ತಾರೆ. ನಾವು
ಟಿವಿನೇ?
ಟಿವಿನೇ. ಮೊಬೈಲ್ ನೋಡೋಕೆ ಬರ್ತದೆ ನನಗೆ.
ಹ್ಮ್. ಅವ್ರು ಏನಾರು ಮಾಡ್ಕೊಳ್ಳಿ, ನಿಂಗೆ ಸಂಬಂಧ ಇಲ್ಲ.
ಹಿಂಗೆ ಕೂತ್ಕೊಂಡು ಟಿವಿ ಇಲ್ಲಾಂದರೆ ಎಂತೆಂತ ಆಯಿತು, ಒಳ್ಳೆ ಹೊಟ್ಟೆಗೆ ನೋಡೋಕೆ ಬರ್ತದೆ.
ಹಾ.
ಆ ಮೊಬೈಲ್ನ ಕಲ್ ಚಾಲು ಮಾಡ್ಕೋದು, ನೋಡೋಕ್ಕೂ ಬರ್ತದೆ.
ಅಷ್ಟೇ.
ಹ್ಞೂ.
ಹಾ, ಕ್ವಶನ್ಸ್ ಎಲ್ಲ ಮುಗೀತು.
ಹ್ಞೂ.
ಮತ್ತು ಸ್ವಲ್ಪ ಇರ್ಬೇಕಿತ್ತ?
ಹ್ಞೂ.
ಈಗ ಇಷ್ಟೇ ಸಾಕಾ? ಇನ್ನೂ ಸ್ವಲ್ಪ ಪ್ರಶ್ನೆ?
ಸಾಕು ಸಾಕು.
ಇನ್ನೊಂದು 100-150 ಪ್ರಶ್ನೆ ಇದೆ.
ಅಯ್ಯೋ, ಅಷ್ಟೆಲ್ಲ ಬೇಡ, ಆಗೋದಲ್ಲ.
ಇಲ್ಲ, ಮುಗೀತು, ಎಲ್ಲ ಮುಗೀತು. ಎಲ್ಲರದು ಕ್ವಶನ್ಸ್ ಆಯ್ತು. ಈಗ ಲಾಸ್ಟ್ ನಂದೊಂದು ಪ್ರಶ್ನೆ ಉಂಟು, ಅದಕ್ಕೊಂದು ಉತ್ತರ ಕೊಟ್ಬಿಡು.
ಹ್ಞೂ.
ಅವಾಗ ನಿನ್ ಮದುವೆ ಟೈಮಲ್ಲಿ ಈ ಮದುವೆ ಅನ್ನೋದು ಹೆಂಗಿರ್ತಿತ್ತು? ನೀ ಮದುವೆ ಆಗೋ ಟೈಮಲ್ಲಿ?
ಆವಾಗೆಲ್ಲ ಈಗ ನಡ್ತಿದ್ದೆಲ್ಲ ಎಂಥದೆಲ್ಲ ಅಕ್ಕಿ ಪಾಯಸ,
ಹಾ.
ಅನ್ನ, ಒಂದು ಸಾರು.
ಊಟ ಆದ್ಮೇಲೆ ಐಸ್ ಕ್ರೀಮ್ ಎಲ್ಲ ಇಲ್ಲಾಗಿತ್ತು?
ಯಾವುದೇನಲ್ಲ.
ದೂರ ದೂರಿಂದ ನೆಂಟರು ಬರ್ತಾರಲ್ಲ, ಅವರಿಗೆಲ್ಲ ಉಳಿಯೋಕೆ ನೀವು ಲಾಡ್ಜ್ ಎಲ್ಲ ಮಾಡಿದ್ರ ವ್ಯವಸ್ಥೆ?
ಎಲ್ಲ ಅಂಗಡಿದಾಗೆ ಅಂಗಡಿದಾಗೆ ಚಾಪೆ ಹಾಕೊಡ್ತರು.
ಊಟ ಆದ್ಮೇಲೆ ಜ್ಯೂಸು, ಐಸ್.
ಆ?
ಕಣ್ಣಾಗೆ ಕಾಣಲ್ಲ ಜ್ಯೂಸು ಪೀಸು ಎಂಥದ್ದೆಲ್ಲ.
ಆ.
ಎಲ್ಲರೂ ಲಿಂಬು ಹಿಂಡ ಶರ್ಬತ್ ಕೊಡ್ತೀವಿ.
ಈಗ ನಿನ್ ಮದುವೆಗೆ ಪಿಕ್ಚರ್ ನಟ್ರಲ್ಲ?
ಪೆಚ್ಚ ನಟ್ರು.
ಪಿಕ್ಚರ್ ನಟ್ರೆಲ್ಲ ಬಂದಿದ್ರ?
ಸಿ ಪೆಚ್ಚ ನಟ್ರು ಕಣ್ಣಾಗೆ ಕಾಣಲ್ಲ ಅವಾಗೆ.
ಹಾ, ಆಯ್ತು, ವಿಡಿಯೋ ಮುಗಿಸುವ.
ಹ್ಞೂ ಹ್ಞೂ.
ಟಾಟಾ ಹೇಳು ಅವರಿಗೆ.
ಟಾಟಾ.
ಈ ವಿಡಿಯೋದಲ್ಲಿ ಇಷ್ಟೇ.
ಈ ವಿಡಿಯೋದಲ್ಲಿ ಇಷ್ಟೇ.
ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುವ.
ಮುಂದಿನ ವಿಡಿಯೋದಾಗೆ
ಸಿಗುವ.
ಸಿಗುವ.
ಅಲ್ಲಿ ತನಕ ಟಾಟಾ.
ಅಲ್ಲಿ ತನಕ ಟಾಟಾ.
Bye bye.
Bye bye.
Video ಇಷ್ಟ ಆದರೆ
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಶೇರ್ ಮಾಡಿ, ಕರೆಂಟ್ ಮಾಡಿ. ಅವರೇ ಕರೆಂಟ್ ಮಾಡೋದು, ಕರೆಂಟ್ ಆಗೋರು ಮಾಡ್ತಾರೆ. ಏನಾದರೂ ಕೊಡ್ತಾರೆ ನಾಗೆ ಆಗಲೇ ಹೇಳಿ.
ಕರೆಂಟ್ ಮಾಡ್ಬೇಕಂತೆ.
ಕರೆಂಟ್ ಮಾಡೋಕತ್ತ ಅದಕ್ಕೆ.
ಕರೆಂಟ್ ಅಲ್ಲ, ಕಮೆಂಟು.
ಹಾಂ, ಕಮೆಂಟ್.
ಹಂಗೆ ನಂಗೆ ಅಲ್ಲ, ಹಂಗೆ
ನನಗೆ ಹಾಗೆ ನನ್ನ ಮೊಮ್ಮಗನ
ನನ್ನ ಮೊಮ್ಮಗನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಹಾಂ
ಸಬ್ಸ್ಕ್ರೈಬ್ ಮಾಡಿ.
ಸಪ್ಲೈ ಮಾಡಿ. ಎಂಥದ್ದು ಸಪ್ರೇಟ್ ಅಲ್ಲ,
ಸಬ್ಸ್ಕ್ರೈಬ್ ಮಾಡಿ.
ಸಪ್ಲೈ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. ಟಾಟಾ.
ಟಾಟಾ.
ಹೆಂಗೆ ಮಾಡಿ ಟಾಟಾ?
ಹ್ಞೂ.
ಹಿಂಗೆ ಹಿಂಗೆ ಟಾಟಾ.
ಟಾಟಾ.